ಅಜ್ಜಿ ಪ್ರತ್ಯಕ್ಷ ಇದ್ಲಲ್ಲ, ಆ ಅಜ್ಜನ ಗುಡ್ಡ ಕೆಳಗಡೆ ಐತೆ.
ಹ್ಞೂ
ಅದರಿಂದ ಇದು ಎರಡನೇದು.
ಹ್ಞೂ
ದೆವ್ವ ಪೀಡೆ ಪಿಶಾಚಿ ಏನಿದ್ರು ಇಲ್ಲಿ ಏನು ಬಂದರು ಏನು ಇರಕ್ಕಲ್ಲ, ಎಲ್ಲ ಬಿಟ್ಟು ಹೋಗ್ತವೆ.
ಸರ್ ಆಗಲ್ಲ ಸರ್.
ಮುಂದಕ್ಕೆ ಮುಂದಕ್ಕೆ ಕಾಲು ಬರಲಿ ಬಾ.
ಆಗುತ್ತೆ ಆಗುತ್ತೆ ಬರುತ್ತೆ ಸರ್.
ಮತ್ತೊಂದು ವಿಡಿಯೋ ನಿಮ್ಮ ಮುಂದೆ ನಾನು ತಂದಿದ್ದೀನಿ. ಇವತ್ತು ನನ್ನ ಫ್ರೆಂಡು ಸಚಿನ್ ಅಂತ ಒಂದು ಒಳ್ಳೆ ಪವಾಡ ನಡೆಯುವಂಥ ಒಂದು ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾನೆ. ಸಚಿ, ಯಾವ ದೇವಸ್ಥಾನ ಸಚಿ ಅದು?
ಇದು ಓತನ್ ಕಲ್ಲಮ್ಮ ದೇವಸ್ಥಾನ ಅಂತ.
ಹಾಂ
ಇಲ್ಲಿ ಸರೌಂಡಿಂಗಲ್ಲಿ ಇಲ್ಲಿ ತುಂಬ ಶಕ್ತಿಯುತವಾದ ದೇವಸ್ಥಾನ ಇದು.
ಹಾಂ ಹಾಂ
ಇಲ್ಲಿ ಏನಾಗ್ತಿದೆ ಅಂದರೆ, ಒಂದು ಕೇಳ್ಪಟ್ಟೆ, ಚಿಕ್ಕದಾಗಿ ಒಂದು ಮಾಹಿತಿ ಕೇಳ್ಪಟ್ಟೆ.
ಹ್ಞೂ ಬಾ, ಹೇಳಿ ಹೇಳು. ಹಾಂ
ಏನಿದೆ ಅಂದರೆ, ಎಡೆ ಮಾಡ್ತಾರೆ ಗೊತ್ತಾ ದೇವ್ರಿಗೆ, ಪೂಜೆ ಎಲ್ಲ ಆದಮೇಲೆ ಪೂಜೆಗೆ ಎಡೆ ಮಾಡ್ತಾರೆ, ನಾನ್ ವೆಜ್ ಎಡೆನ.
ಹ್ಞೂ ಹಾಂ ಹ್ಞೂ
ಅಲ್ಲಿ ಏನಾಗುತ್ತೆ, ಮುದ್ದೆ ಅನ್ನನ ಗುಂಪು ಕಟ್ಟಿಟ್ಟಿರ್ತಾರೆ.
ಹಾಂ ಹಾಂ
ಆ ಕಟ್ಟಿಟ್ಟಿರೋದೇನಾಗುತ್ತೆ, ಹಿಂಗೆ ಇಟ್ಟಿರ್ತಾರಲ್ಲ ಮುದ್ದೆ ಈ ಥರ ಚೂರಾಗುತ್ತೆ, ಈ ಥರ ಓಪನ್ ಆಗಿಬಿಡುತ್ತೆ, ಪೀಸಾಗಿ ಪೀಸ್ ಓಪನ್ ಆಗುತ್ತೆ.
ಹ್ಞೂ ಓಪನ್ ಆಗುತ್ತೆ. ಹ್ಞೂ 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 ಸತ್ಯ ಇದು.
ಈ ಥರ ಇಲ್ಲಿ ನಡೆಯುತ್ತೆ. ಇದೊಂದೇ ಅಲ್ಲ, ಇದು ತುಂಬ ಇದೆ. ಅದು ಕೇಳಬೇಕು, ಅಲ್ಲಿ ಅಲ್ಲೋಗಿ ಕೇಳಿದ್ರೆ ಗೊತ್ತಾಗುತ್ತೆ.
ಹಾಂ ಹ್ಞೂ ಸೊ ಸ್ನೇಹಿತರೆ ಕೇಳಿದ್ರಲ್ಲ, ಇವಾಗ ಆ ಒಂದು ಜಾಗಕ್ಕೆ ನಾನು ಹೋಗ್ತೀನಿ. ಸೊ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಸೊ ಇಲ್ಲಿ ನೀವು ನೋಡ್ಬೋದು, ಫಸ್ಟಿಂದು ಇದೆ ಅಲ್ವಾ ಸಚಿ, ಈ ರೋಡಲ್ಲ?
ಹಾಂ, ಇದೇ ರೋಡಲ್ಲಿ ಹೋಗ್ಬೇಕು.
ಹಾಂ
ಇಲ್ಲಿ ಅದ್ರ ದಾರಿ ಬೋರ್ಡ್ ಇದೆ.
ಹ್ಞೂ ಇದು ಬೋರ್ಡು, ಓತಕಲ್ಲಮ್ಮ ದೇವಸ್ಥಾನಕ್ಕೆ ದಾರಿ ಅಂತ. ಇಲ್ಲಿಂದ ಎಷ್ಟು ಕಿಲೋಮೀಟ್ರು?
ಕಿಲೋಮೀಟ್ರ್ ಅಂದರೆ ಒಂದು ಹಂಡ್ರೆಡ್ ಮೀಟರ್ಸ್ ಡಿಸ್ಟೆನ್ಸ್.
ನೀನು ಬಂದಿದ್ಯಾ ಒಂದ್ಸಲಿ?
ಹಾಂ, ಬಂದಿದ್ದೀನಿ, ಒಂದ್ಸಲಿ ಬಂದಿದ್ದೀನಿ.
ಹ್ಞೂ ನಮ್ಮ ಹುಡುಗ ಒಂದ್ಸಲಿ ಬಂದ್ಯಾನಂತೆ. ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಆ ದೇವಸ್ಥಾನಕ್ಕೆ. ಅಲ್ಲಿ ಯಾರಾದರೂ ಇನ್ಫಾರ್ಮೇಷನ್ ಕೊಡೋರಿದ್ರೆ ಅವ್ರ ಹತ್ರ ಕೇಳೋಣ ಅಲ್ವಾ?
ಹಾಂ, ಹೋಗೋಣ ಈಗ, ಅವ್ರ ಹತ್ರ ಕೇಳಿ ತಿಳ್ಕೊಳ್ಳೋಣ.
ಹಾಂ, ನಮಗಷ್ಟು ಗೊತ್ತಿಲ್ಲ, ಅವ್ರ ಹತ್ರ ಕೇಳಿ ತಿಳ್ಕೊಂಬಿಡೋಣ. ಓಕೆ, ಸೊ ಸ್ನೇಹಿತರೆ ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಓಕೆ ಗುರುಗಳೇ, ನಿಮ್ಮ ಹೆಸರು?
ರಾಮಯ್ಯ ಅಂತ.
ಎಷ್ಟು ವರ್ಷದಿಂದ ಇಲ್ಲಿ ದೇವ್ರ ಕಾರ್ಯ ಮಾಡ್ಕೊಂಬಂದೀರಾ ಅಂತ?
ಹ್ಞೂ, ನಾವು ಸುಮಾರು ಒಂದು ಈಗ ನಮ್ಮ ಅಪ್ಪರ ಕಾಲದಿಂದಲೂ ನಾ ಸಣ್ಣ ಹುಡುಗನಿಂದಲೂ ಒಂದು ಮೂವತ್ತೈದು ನಲ್ವತ್ತು ವರ್ಷ ಮಾಡ್ಕೊಂಬಂದಿನಿ ದೇವ್ರ ಕಾರ್ಯವ.
ಹಾಂ
ಇದು ಹಿಂದಿನಿಂದಲೂ ನಡ್ಕೊಂಬಂದಿರೋ ಇದು ಇತಿಹಾಸ. ಮೊದಲು ಇಲ್ಲಿ ದೇವರು ತಾಯಿ ನೆಲೆಸ್ಬೇಕಾದ್ರೆ ಇಲ್ಲಿ ಗೊಲ್ರಟ್ಟಿ ಅಂತ ಐತೆ.
ಹ್ಞೂ ಹಾಂ
ಆ ಗೊಲ್ರಟ್ಟಿಲಿ ಮೊದಲು ಎಲ್ಲ ಇವರು ಗೊಲ್ದರು ಇದ್ದರು.
ಓಕೆ.
ಗೊಲ್ರಿದ್ದಾಗ ಅವರೇ ಮಾಡೋರಂತೆ, ದಿವಸ ಆಡು ಕಾಯಕ್ಕೆ ಹೋಗಾರಲ್ಲ, ಆಡು ಕಾಯಕ್ಕೆ ಹೋಗ್ಬೇಕಾದ್ರೆ ಒಂದು ಆಡು ತಪ್ಪಿಸ್ಕೊಂಬಿಡ್ತು ಈ ಗುಡ್ದಾಗೆ.
ಹ್ಞೂ ಹ್ಞೂ
ತಪ್ಪಿಸ್ಕೊಂಡಾಗ ಅವನೇ ಮಾಡ್ದ, ಒತ್ತರ್ನಾಗ ಹುಡ್ಕೊಂಡು ಹೋದ. ತಲೆ ಒದ್ರಿಕೊಂಡು ಕೂತಿದ್ಲಂತ ಅಜ್ಜಿ.
ಹ್ಞೂ
ಕೂತ್ಕೊಂಡಾಗ ನೋ ಇವನು ನೋಡಿಬಿಟ್ಟ. ಓಹೋ, ಇವ್ನು ನೋಡಿಬಿಟ್ನಲ್ಲ ಅಂತೇಳ್ಬಿಟ್ಟು ಅವನ ಹತ್ರ ಕರೆದು, ಮಗನೇ ನೀನು ಇಲ್ಲಿದ್ದಾಳೆ ಅಂತ ಹೇಳ್ಬೇಡ ಕಣಪ್ಪ, ನಿನ್ನ ಶ್ರೀಮಂತ ಮಾಡ್ತೀನಿ ಅಂತ ಹೇಳಿದ್ಲಂತೆ.
ಹ್ಞೂ
ಆವಾಗ ಅವನೇ ಮಾಡ್ದ ಆತು ಅಂತ ಬಂದ. ಬಂದು ಸುಮ್ಮನೆ ಇದ್ದ. ಅವನೇ ಮಾಡ ಭಾರಿ ಶ್ರೀಮಂತರಾದ. ಶ್ರೀಮಂತರಾದ ಮದುವೆ ಆತು. ಮದುವೆ ಆದಮೇಲೆ ಒಂದು ದಿವಸ ಗಂಡ ಹೆಂಡ್ತಿ ಮಂಕಬೇಕಾದ್ರೆ ನಕ್ನಂತೆ ಅವನು ಗೊಲ್ದ್ರನು.
ಯಾರು? ಹಾಂ. ಹ್ಞೂ ಹ್ಞೂ
ನಕ್ಕಾಗ ಇನ್ನು ಹೆಂಗಸ್ರು ಸುಮ್ಕರಕ್ಕಲ್ವಲ್ಲ, ಕೇಳಿದರು, ಯಾಕ್ರಿ ನಕ್ರಿ, ಏನ್ರಿ ಅಂಥದ್ದು ಏನು ಹಂಗೆ ಹಿಂಗೆ ಅಂತ ಕೇಳಿದಾಗ ಅವರೇ ಮಾಡ್ದ ಬಿಡ್ದ ಹೋದ್ರು ಹೆಂಗಸ್ರು.
ಹ್ಞೂ ಹ್ಞೂ
ಕೇ ಅಂತಲೂ ಬಿಡ್ನಲ್ಲ, ಹಿಂಗಂಗೆ ಹಿಂಗಿಂಗೆ ಆತು, ಹಿಂಗಿಂಗೆ ಹೋತು, ಹಿಂಗಿಂಗೆ ಇಂಥ ಜಾಗದಾಗೆ ಅಮ್ಮ ನೆಲೆಸಿದಾಳೆ, ಯಾರಿಗೂ ಹೇಳ್ಬೇಡ ಅಂತ ಹೇಳಿದ್ಲು, ನಾನು ನಿನ್ನ ಕೈಲಿ ಹೇಳ್ಕೊಂಡು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ಲು.
ಹ್ಞೂ ಹ್ಞೂ ಹ್ಞೂ
ನಿನ್ನ ಶ್ರೀಮಂತರು ಮಾಡ್ತೀನಿ ಅಂತ ಹೇಳಿ ಇದು ಶಿಶು ಹೋಗ್ಬಿಟ್ರು.
ಹ್ಞೂ ಹ್ಞೂ
ಎಲ್ಲ ಅಳ್ದೋಗಕ್ಕೆ ಶುರು ಆಯ್ತು ಊರು ಗೊಲ್ರಟ್ಟಿ.
ಹ್ಞೂ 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 ಹ್ಞೂ
ಆಮೇಲೆ ಏನಾಯ್ತು, ಹಿಂದೆ ಮ ಅದಕ್ಕನ್ನ ಮುಂದೆ ಇದು ಆಕೆ ಹೆಸರು ಕಾಲಭೈರವಿ ಅಂತ ಹೆಸರು, ಅಜ್ಜಿ ಹೆಸರು ಕಾಲಭೈರವಿ ಅಂತ.
ಹ್ಞೂ ಹೆಸರು ದೇವ್ರದ್ದು. ಹ್ಞೂ ಹ್ಞೂ ಹ್ಞೂ
ಅವಳೇ ಮಾಡಿರು ಒಬ್ಬ ರಾಜನ ಮಗಳು.
ಹ್ಞೂ
ರಾಜ ಅವನ ಹೆಂಡ್ತಿ ಬಿಮ್ಮನ್ಸಿ ಆದ್ಲಂತೆ.
ಹ್ಞೂ
ಬಿಮ್ಮನ್ಸಿ ಆದಾಗ ಬಿಮ್ಮನ್ಸಿ ಆದಾಗ ಆಕೆ ಮಾಗಳಿ ಬೇರು ಬೆಳೆಸಿ ಬಗ್ಸಿದ್ಲಂತೆ, ಮಾಗಳಿ ಬೇರು ತಿನ್ಬೇಕು ಅಂತ.
ಹ್ಞೂ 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 ಎಂಥ ಬೇರು? ಹ್ಞೂ ಹ್ಞೂ ಹ್ಞೂ
ಆವಾಗ ಏನು ಮಾಡ್ದ ಈ ರಾಜ ಹುಡುಕ್ಯಂಬಂದ, ಮಗಳು ಕರ್ಕೊಂಡು ಜೊತೆಲೇ ಕರ್ಕೊಂಬಂದ.
ಹ್ಞೂ ಹ್ಞೂ
ಕರ್ಕೊಂಬಂದ ಆಗ್ತಲ್ವೇ ಇಲ್ಲಿ ನೋಡಿರು ಮಾಗಳಿ ಬೇರು ಇತ್ತಿಲ್ಲಿ.
ಹ್ಞೂ
ಮಾಗಳಿ ಬೇರು ಇದ್ದಾಗ ಕೇಳಿರಂತೆ, ಇಲ್ಲೆಲ್ಲ ಶಿವ ಶರಣರಿದ್ರಲ್ಲ ಇವರೆಲ್ಲ, ಇಲ್ಲ ನಾವು ಕೊಡಲ್ಲ, ನಿಮ್ಮ ಮಗಳ ನಮ್ಮ ಸೇವೆಗೆ ಬಿಟ್ಟು ಹೋದರೆ ನಾವು ಮಾಗಳಿ ಬೇರು ಕೊಡ್ತೀವಿ, ಆದ್ರೆ ಕೊಡಲ್ಲ ಅಂತಂದ್ರಂತೆ.
ಹ್ಞೂ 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 ಹ್ಞೂ
ಆವಾಗ ಏನು ಮಾಡಿದ್ರು, ಆತು ಅಂತ ಹೇಳಿ ಮಾಗಳಿ ಬೇರು ಕೊಟ್ಟು ಕಿತ್ಕೊಂಡು ಮಗಳ ಇಲ್ಲಿ ಅವ್ರ ಶರಣರ ಸೇವೆಗೆ ಇಲ್ಲಿ ನೆಲ್ಸಂಗೆ ಇದು ಮಾಡಿಬಿಟ್ಟು ಹೋದ್ರಿ ಇಲ್ಲಿ.
ಹ್ಞೂ ಹ್ಞೂ
ಆವಾಗಿನಿಂದ ಇದು ಇತಿಹಾಸದಿಂದ ಸಣ್ಣದ್ರಿಂದ ಸಣ್ಣದಾಗಿ ದೊಡ್ಡದಾಗಿ ದೊಡ್ಡದಾಗಿ ಹಿಂಗೆ ಬಂತು.
ಹ್ಞೂ
ಕೆಳಗಡೆ ಅಜ್ಜನ ದೇ ಗುಡ್ಡೆ ಇದೆ, ಆ ಅಜ್ಜ ಅಜ್ಜಿ ಪ್ರತ್ಯಕ್ಷ ಇದ್ಲಲ್ಲ, ಆ ಅಜ್ಜನ ಗುಡ್ಡೆ ಕೆಳಗಡೆ ಐತೆ.
ಹ್ಞೂ ಹ್ಞೂ ಹ್ಞೂ
ಅವ್ರ ಕುಟುಂಬ ಇದೆ ಈಗ, ಅವು ಅಜ್ಜಿಲ್ಲ, ಅವ್ರ ಕುಟುಂಬ ಅವರ ಸಂಪ್ರದಾಯದವ್ರು ಇದ್ದಾರೆ.
ಹ್ಞೂ ಹಾಂ ಹಾಂ
ಅವ್ರು ಬರ್ತಾರೆ ವರ್ಷ ವರ್ಷ ಬಂದು ಅಲ್ಲಿ ಆ ಅಜ್ಜಿಗೆ ಎಡೆ ಮಾಡ್ಕೊಂಡು ಅಜ್ಜಿಗೆ ಎಡೆ ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ನೂರ ಆರುನೂರು ವರ್ಷದಿಂದ ಆಚೆದು ಆಚಿಂದಲೂ ನಡ್ಕೊಂಬಂದಿರೋದು ಇದು.
ಒಂದು ಆರುನೂರು ವರ್ಷ ಆಗೈತೆ.
ಹ್ಞೂ ಆಗೈತೆ.
ಹಾಂ ಹಾಂ ದೇವಸ್ಥಾನ
ಹಾಂ, ದೇವಸ್ಥಾನ ಈಗಲ್ವೇನಪ್ಪ, ಈಗ ಸುಮಾರು ಒಂದು ಒಂದು ಹತ್ತು ಹದಿನೈದು ಇಪ್ಪತ್ತು ವರ್ಷ ಆಯ್ತು.
ಮೊದಲು ಗರ್ಭಗುಡಿ ಎಷ್ಟೈತಾ?
ಗರ್ಭಗುಡಿ ಅಷ್ಟೇ ಕಮ್ಮಿ ಇದ್ದದ್ದು ಮೊದಲು ಹಳೆ ಗುಡಿ.
ಹಾಂ ಹಾಂ
ಕಾಲದಿಂದ ಐದು ಜನ ನಮ್ಮ ಅಜ್ಜ, ದೇವಜ್ಜ, ರಾಮಜ್ಜ, ಹನುಮಂತಜ್ಜ, ರಾಮಯ್ಯ, ನಾಗರಾಜು, ಈಗ ಐದನೇ ತಲೆ ನಡೀತೈತೆ ನಮ್ಮ ಇದಕ್ಕೆ.
ಹ್ಞೂ
ಹ್ಞೂ ನಾವೇ ಪೂಜೆ ಮಾಡ್ಕೊಂಬಂದಿರೋರು.
ನೀವೇ ಪರಂಪರೆಯಿಂದ ಪೂಜೆ ಮಾಡ್ಕೊಂಬಂದಿರೋದು?
ಅಣ್ಣ, ಇಲ್ಲಿ ಏನೇನು ಪವಾಡಗಳು ನಡೀತೆ?
ಹಾಂ, ಇಲ್ಲಿ ದೆವ್ವ ಪೀಡೆ ಪಿಶಾಚಿ ಏನಿದ್ರು ಇಲ್ಲಿ ಏನು ಬಂದರು ಏನು ಇರಕ್ಕಲ್ಲ, ಎಲ್ಲ ಬಿಟ್ಟು ಹೋಗ್ತವೆ.
ಪವಾಡಗಳು. ಹಾಂ
ಬಿಡಿಸ್ತೀರಾ? ಬಿಡಿಸ್ತಾರಾ ಇಲ್ಲಿ?
ಓಹೋ, ಎಂಥ ಬಸೀಮೆ ಚೌಡಿ ಆಗಲಿ ಯಾವುದಾಗಲಿ ಇಲ್ಲಿ ಬಂದರೆ ಇಲ್ಲಿ ಒಂದು ಕಟ್ಲೆ ಶಾಂತಿ ಮಾಡ್ಕೊಂಡು ಮಾಡಿ ಆಕೆ ಹೆಸ್ರು ಹೇಳಿ ಮಾಡಿಬಿಟ್ರೆ ಇರೋದೇ ಎಲ್ಲ ಹೋಗ್ಬಿಡ್ತಾವೆ.
ಹಾಂ ಹಾಂ ಹ್ಞೂ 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 ಹ್ಞೂ
ಒಂದು ಊರಲ್ಲ, ಎಲ್ಲೆಲ್ಲ ಬಂದರೆಲ್ಲ ಅನುಕೂಲ ಆಗಿ ಹೋಯ್ದಾರೆ.
ಹ್ಞೂ
ಆಗಲೇ ಈಗಲ ಸಾಯ್ತೀವಿ ಅಂದರೆಲ್ಲ ಉಳ್ಕೊಂಡು ಹೋಯ್ದಾರೆ.
ಹ್ಞೂ ಅಲ್ಲ, ಏನೋ ನುಸಿದ್ರೆ ಏನೋ ತೊಂದರೆಗಳು ದೂರ ಆಗುತ್ತೆ ಅಂತ.
ಹಾಂ, ನುಸ್ತೆ ಅದೇ ಚಿಗಣಿ ತಂಬಿಟ್ಟು ಅಕ್ಕಸ್ತೆ ಹೆಂಗ್ನೂಲು ಬಾಳೆಹಣ್ಣು ಇವನ್ನೆಲ್ಲ ಮಾಡ್ಕೊಂಡು ಹೋಗ್ಬಿಟ್ಟು ಗಂಗಮ್ಮನವ್ರು ಮಾಡ್ದಂಗೆ ಮಾಡಿ ಪೂಜೆ ಮಾಡಿಬಿಟ್ಟು ಆ ಸುತ್ತ ಮೂರು ಸುತ್ತ ಅದ್ರೊಳಗೆ ಅಷ್ಟು ನುಸ್ತ್ರೆ
ಹಾಂ ಹಾಂ ಹ್ಞೂ ಹ್ಞೂ ಹಾಂ
ಹಿಡಿದಿರೋ ಭೂತವಾಗಲಿ ದೆವ್ವಾಗಲಿ ಬಿಟ್ಟು ಹೋಗ್ತವೆ.
ಹ್ಞೂ ಹ್ಞೂ
ಹ್ಞೂ, ಒಂಥರ ಗ್ರಾಸಂಖ್ಯೆ ಆದರೂ ಬಿಟ್ಟು ಹೋಗ್ತವೆ. ಸೊಳ್ಳೆ ಜ್ವರ ಜಾಸ್ತಿ ಆದವ್ರು ಬಂದರೂ ಬಿಟ್ಟು ಹೋಗ್ತವೆ.
ಹ್ಞೂ
ಹಿಂಗೆಲ್ಲ ಮಾಡ್ತಾರೆ ಅಲ್ಲಿ, ಇನ್ನೂ ಮಾಡ್ತಾರೆ, ಈಗಲೂ ಮಾಡ್ತಾರೆ.
ಹ್ಞೂ ಹ್ಞೂ
ಮಾಡೋರು ಮಾಡ್ಕೊಂಡು ಹೋಗ್ತಾರೆ ಈಗ.
ಕಡೂರಾ?
ಹಾಂ, ಹೌದು.
ಪ್ರತಿ ಸಲ ಬರ್ತೀರಾ ಇಲ್ಲಿಗೆ? ಹಾಂ ಹಾಂ ಹಾಂ
ಅದು ಯಾರೋ ಹೇಳಿದರು ಹಿಂಗೆ ದೇವರು ಇದೆ ಇಲ್ಲಿ ಅಂತೇಳಿ, ಹಂಗಾಗಿ ಬಂದು ತುಂಬ ಪ್ರಾಬ್ಲಮ್ ಆಗಿದೆ.
ಹಾಂ ಹಾಂ ಹ್ಞೂ
ಸ್ವಲ್ಪ ಸ್ವಲ್ಪ ಹಂತವಾಗಿ ಆಗ್ತಾ ಇದೆ.
ಕ್ಲಿಯರ್ ಆಗ್ತಾ ಇದೆ.
ಹಾಂ, ಆಗ್ತಾ ಇದೆ, ನಂಬಿದ್ದೀವಿ.
ಹ್ಞೂ ಹ್ಞೂ ಹೋಗ್ತಾರದ?
ನೋಡಿ, ಇದೆ ಇದೆ ಕಣ್ರಿ,
ವಾ,
ಎಲ್ಲಿಗೆ ಹೋಗ್ತಾರದು ಈ ಕಡೆ?
ಇಲ್ಲಿ ಇಲ್ಲೇ
ಇದೆ ಅದೇ ಮರತಕ್ಕೆ.
ಹಾಂ ಹಾಂ ಹಾಂ
ಹ್ಞೂ
ಇದು ಕಟ್ಟೆ ಇದು.
ನೀರಿದೆ.
ಹ್ಞೂ
ಹ್ಞೂ
ಒಂದು ಪವಾಡವಾಗಿರೋ ಜಾಗಕ್ಕೆ ಬಂದಿದ್ದೀನಿ ನಾನು ಇವತ್ತು.
ಹ್ಞೂ ನೋಡಿ, ಇಲ್ಲೆಲ್ಲ ಅಡುಗೆ ಮಾಡ್ತಾರೆ ಸಮರ.
ತುಂಬ ವಿಸ್ಮಯ ನಡ್ತೈತಂತೆ ಈ ಒಂದು ಜಾಗದಲ್ಲಿ. ಸೊ ನಿಮ್ಮನ್ನು ಕರ್ಕೊಂಡು ಬಂದಿದ್ದೀನಿ.
ನೋಡಿ, ಇಲ್ಲೆಲ್ಲ ಅಡುಗೆ ಮಾಡ್ತಾರೆ ಇಲ್ಲಿ.
ಎಲ್ಲಿ? ಇಲ್ಲಿ?
ಇಲ್ಲೆಲ್ಲ ಅಡುಗೆ ಮಾಡ್ತಾರೆ, ಎಲ್ಲ ತಾರು ಮಾಡ್ತಾರೆ.
ಹ್ಞೂ, ಇಲ್ಲೆಲ್ಲ ಅಡುಗೆ ಮಾಡೋದೆ ನೋಡಿ, ಇಲ್ಲೆಲ್ಲ ಅಡುಗೆ
ಹಾಂ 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 ಹಾಂ
ನೋಡಿ, ಇದೆ ಮರ ನೋಡದೆ
ಯಾವುದು? ಹಾಂ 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 ಅದೆಲ್ಲಿ ನುಸಿಯೋದೆಲ್ಲಿ? ಅಲ್ಲೇನಾ?
ಅಲ್ಲೇ ನಡೀಬೇಕು, ಎಲ್ಲ ಕಾಣುತ್ತೆ ಅಲ್ಲೇ.
ಅಲ್ಲೆಲ್ಲ ನಾವು ತೋರಿಸ್ತೀವಿ ನಡಿ.
ಇಟ್ಬಿಟ್ಟು ಅಕ್ಕಸ್ತೆ ಅಂಗ್ನೂಲು, ಅರ್ಶಿನ ಕುಂಕುಮ ಬಾಳೆಹಣ್ಣು ಚಿಗಣಿ ತಂಬಿಟ್ಟು ಅಲ್ಲಿಂದ ಪೂಜೆ ಮಾಡಿ ಆಮೇಲೆ ನುಸಿತಾರೆ.
ಹ್ಞೂ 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 ತುಂಬ ದೂರದಿಂದ ಬರ್ತಾರೆ ಹಂಗಾರೆ ಭಕ್ತಾದಿಗಳು.
ಹಾಂ ಹಾಂ, ಅಯ್ಯೋ,
ಹ್ಞೂ, ಭಾರಿ ದೂರದಿಂದ ಬರ್ತಾರೆ.
ಹ್ಞೂ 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 ಹ್ಞೂ
ಚಿಕ್ಕಮಗಳೂರಿಂದ ಬರ್ತಾರೆ.
ಹ್ಞೂ, ಅಲ್ಲೆಲ್ಲ ನುಸ್ತು ನುಸ್ತು ಎಲ್ಲ ಇದೆ.
ಸ್ನೇಹಿತರೆ, ಇವಾಗ ಇದ್ರೊಳಗಡೆ ನುಸಿಬೇಕು.
ಹ್ಞೂ
ಏನು ಗುರುಗಳೇ, ಇದ್ರೊಳಗಡೆ ನುಸಿಬೇಕಲ್ವಾ?
ಹಾಂ,
ಹಾಂ, ಎಲ್ಲ
ನುಸಿದ್ರೆ
ಎಲ್ಲ ಅದೇ ನಿಮ್ಮದು ಎಲ್ಲ ಹೋಗ್ತೈತಿ.
ಇದ್ದದ್ದು ಮೈ ಮೇಲೆ ಇದ್ದದ್ದು ಬಿಟ್ಟು ಹೋಗುತ್ತೆ.
ಹಾಂ. ಸೊ ಸ್ನೇಹಿತರೆ ಕೇಳಿಸ್ಕೊಂಡ್ರಲ್ಲ,
ಹ್ಞೂ ಹ್ಞೂ
ಹಾಂ,
ಇವಾಗ ನಾನು ನುಸಿತೀನಿ,
ಹ್ಞೂ
ನೀನು ಎರಡು ಕಾಲು ಹಿಂದಕ್ಕಿಟ್ಕ ಪಾಪ, ಎರಡು ಕಾಲು ಹಿಂದಕ್ಕಿಟ್ಕ
ಟ್ರೈ ಮಾಡ್ತೀನಿ. ಈ ಒಂದು ಜಾಗಕ್ಕೆ ಬನ್ನಿ ನೀವು. ಹಾಂ.
ಏ, ಎರಡು ಕಾಲಲ್ಲ, ಒಂದು ಕಾಲು ಇಕ್ಕಪ್ಪ ಆಯ್ತು ನೀನು. ಒಂದು ಕಾಲು ಮುಂದಕ್ಕೆ ಬರ್ಲಿ.
ಪಾಪ ನೀನು.
ಹಂಗೆ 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 ಬಿಡು ಬಿಡು ಬಿಡು, ಬರ್ತಾರೆ ಈಗ ಬರ್ತಾರೆ ಅವರು.
ಅದು ಇದಕ್ಕೆ ಅದು ಹಂಗೆ ನಿಧಾನಪ್ಪ.
ಬಾ, ನಿಧಾನ ನಿಧಾನಕ್ಕೆ ಬಾ ಮುಂದಕ್ಕೆ. ಹಂಗೆ.
ಹಾಂ,
ಹಾಂ
ಓ
ಅಷ್ಟೇ.
ಓ ಸಖತ್ ಕಷ್ಟ ಆಯ್ತದು.
ಹಾಂ, ಹೋಗಿ ಹೋಗಿ ಇನ್ನೊಂದು ಸತಿ.
ಹ್ಞೂ, ನಿಮ್ಗಿನ್ನ ದಪ್ಪನೇ
ಇನ್ನೊಂದು ರೌಂಡು.
ಹಾಂ, ಇನ್ನೊಂದು ಎರಡು.
ನುಸಿತಾರೆ.
ಹೌದಾ?
ಓ ಓ ಎಷ್ಟಪ್ಪ ಇದ್ದರು ಇರ್ತಾರೆ.
ಹ್ಞೂ
ಓಹ್, ಹಾಂ,
ಎಷ್ಟು, ಮೂರು ಸಲಿನಾ?
ಹಾಂ,
ಅಯ್ಯೋ, ಎರಡು ಸತಿ ಬನ್ನಿ.
ಹಾಂ
ಈಗ ಈಗ ಹೆಂಗೆ ಬಂದ ಹಂಗೆ ಬನ್ನಿ.
ಹಾಂ
ಎಲ್ಲ ನುಸ್ತು ನುಸ್ತು ಎಲ್ಲ ನುಣ್ಗಾಯ್ತು ನೋಡೋದು.
ಕೈ ಹಿಡ್ಕ, ಕೈ ಕೈ ಈಗ ಆ ಕೈ ಇಟ್ಕೋಬೇಕು ಹಂಗೆ ಅದು.
ಹಾಂ ಸರ್
ಆ
ಏನಾರ ಇದ್ರೆ ಮಧ್ಯಕ್ಕೆ ಬಂದಾಗ ಹಿಡ್ಕೊಂಬಿಡುತ್ತೆ.
ಕಷ್ಟ ಐತೆ ಸರ್ ಇದು ನುಸಿಯ ಸೀರಿಯಸ್ಲಿ. ಇಲ್ಲಿ ನೋಡಿ, ಸಣ್ಣದು ಇಷ್ಟೇ ಜಾಗ ಇರೋದು, ಇಷ್ಟು ಜಾಗದಲ್ಲಿ ನುಸಿಬೇಕು.
ಹಾಂ
ನುಸ್ತ್ರೆ ನನ್ನ ತಾಯಿ
ಹಾಂ
ಹ್ಞೂ ಒಳ್ಳೇದು ಮಾಡ್ಕೊಂತಾಳೆ.
ಏನೇ ಪ್ರಾಬ್ಲಮ್ಸ್ ಇದ್ರು ಇಲ್ಲೇ ಕ್ಲಿಯರ್ ಮಾಡಿಕೊಂಡು ಕಳಿಸ್ತಾಳೆ.
ಓಹೋ ಹ್ಞೂ ಹಾಂ ಒಳ್ಳೇದಾಗ್ತದೆ ಬಿಡಿ, ಇನ್ನು ಸಾಕು.
ಸೊ ಒಳ್ಳೇದಾಗಲಿ ನನಗೆ ಮತ್ತು ನಮ್ಮ
ನೀವು ಬಂದಾಗ ಇದಕ್ಕೇನು
ಹಾಂ
ವೀಕ್ಷಕರಿಗೆ.
ಮಾಡ್ಬೇಕತ್ತ, ಚಿಗಣಿ ಟಮಟ ಫಸ್ಟಿಗೆ ಅಲ್ಲಿಗೆ ಹೋಗ್ಬಾರ್ದು.
ಹಾಂ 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 ಹಾಂ
ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ಅಲ್ಲಿ ನುಗ್ಬಿಟ್ಟು ಅಲ್ಲಿಗೆ ಹೋಗಿ.
ಹ್ಞೂ.
ಎಲ್ಲರೂ ಬಂದು ನೋಡೋರಿಗೆ ಒಳ್ಳೇದಾಗಲಿ, ಚೆನ್ನಾಗಿ ಕಾಣಲಿ. ಆ ತಾಯಿ ನಮ್ಮವ್ವ ಒಳ್ಳೇದು ಮಾಡಲಿ.